ಮಾರ್ಕನ ಪುಸ್ತಕದಿಂದ ಸುವಾರ್ತೆಯ ಆರಂಭ. ಮಾರ್ಕನು ಬರೆದ ಸುವಾರ್ತೆಯ ಪುಸ್ತಕದಲ್ಲಿ ಸುವಾರ್ತೆಯ ಆರಂಭವನ್ನು ನೋಡುವುದಕ್ಕಿಂತ ಮೊದಲು ಮಾರ್ಕ ಯಾರು, ಅವನಿಗೂ ಸುವಾರ್ತೆ ಸೇವೆಗೂ ಇರುವ ಸಂಬಂಧವೇನು ಎಂಬುದನ್ನು ನೋಡುವುದಾದರೆ, ಲೂಕನು ಬರೆದ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಮೊಟ್ಟ ಮೊದಲು ಮಾರ್ಕನ ಬಗ್ಗೆ ಉಲ್ಲೇಖಿಸಿರುವುದನ್ನು ನೋಡಬಹುದಾಗಿದೆ. ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು, ಅಲ್ಲಿ ಅನೇಕರು ಕೂಡಿ ಬಂದು ಪ್ರಾರ್ಥನೆ ಮಾಡುತ್ತಿದ್ದರು ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯವನ್ನ ನಾವು ನೋಡುವುದಾದರೆ ಮಾರ್ಕನ ಪೂರ್ಣ ಹೆಸರು ಮಾರ್ಕನೆಂಬ ಯೋಹಾನ ಎಂಬುದಾಗಿಯೂ ಮತ್ತು ಈತನ ತಾಯಿ ಮರಿಯಳು ಎಂಬುದಾಗಿಯೂ, ಇವರ ಮನೆಯಲ್ಲಿ ಜನರು ಪ್ರಾರ್ಥನೆಗಾಗಿ ಕೂಡುತ್ತಿದ್ದರು ಮತ್ತು ಈತನಿಗೆ ಪೇತ್ರನ ಪರಿಚಯವೂ ಸಹ ಇತ್ತು ಎಂಬುದಾಗಿ ತಿಳಿಸುತ್ತದೆ. ಆದರೆ ಮಾರ್ಕನಿಗೆ ಆರಂಭದಲ್ಲಿ ಸೇವೆಯಲ್ಲಿ ಬರುವ ಕಷ್ಟಗಳನ್ನು ನೋಡಿ ಭಯಭೀತನಾಗಿ ಸ್ವಲ್ಪ ಮಟ್ಟಿಗೆ ಕುಗ್ಗಿ ಹೋಗಿದ್ದನು. ಆದರೆ ಬರ್ನಾಬ ಮಾರ್ಕನ ಹತ್ತಿರದ ಸಂಬಂಧಿಯಾದ ಮಾವನಾಗಿದ್ದು ಅವನನ್ನ ಸೇವೆಯಲ್ಲಿ ಉತ್ತೇಜನಪಡಿಸಿದನು. ಆದರೆ ಒಂದು ಕಾಲಘಟ್ಟದಲ್ಲಿ ಮಾರ್ಕನನ್ನ ಸುವಾರ್ತೆಗೆ ಕರೆದುಕೊಂಡು ಹೋಗುವ ವಿಷಯದಲ್ಲಿ ಪೌಲ ಮತ್ತು ಬರ್ನಾಬನ ನಡುವೆ ಒಂದು ವಾಗ್ವಾದ ನಡೆಯಿತು. ಅದನ್ನ ನಾವು ಅಪೊಸ್ತಲರ ಕೃತ್ಯಗಳು ಹದಿನೈದನೇ ಅಧ್ಯಾಯ ಮೂವತ್ತಾರರಿಂದ ಮೂವತ್ತ ಒಂಬತ್ತರ ತನಕ ನಾವು ನೋಡುವುದಾದರೆ, ಈ ವಾಕ್ಯದಲ್ಲಿ ಪೌಲ ಮಾರ್ಕನನ್ನ ಸೇವೆಗೆ ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಿಲ್ಲ ಎಂದು ಹೇಳಿದಾಗ ಪೌಲ ಮತ್ತು ಬರ್ನಾಬ ಇಬ್ಬರು ಬೇರೆ ಬೇರೆಯಾಗಿ ಪೌಲ ಸೀಲನನ್ನು, ಬರ್ನಾಬ ಮಾರ್ಕನನ್ನ ಸೇವೆಗೆ ಕರೆದುಕೊಂಡು ಹೋಗುವವರಾಗಿದ್ದಾರೆ. ಆದರೆ ಕಾಲಗಳು ಕಳೆದ ನಂತರ ಸೇವೆಯಲ್ಲಿ ತುಂಬ ಆಸಕ್ತಿಯಿಂದ ಕೂಡಿದ ಮಾರ್ಕನ ಬಗ್ಗೆ ಕೊನೆಯಲ್ಲಿ ಪೌಲನು ಮೆಚ್ಚುಗೆಯ ಮಾತುಗಳನ್ನು ಹಾಡುವವನಾಗಿದ್ದಾನೆ. ಅದನ್ನು ನಾವು ಎರಡು ತಿಮೋತಿ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಓದುವುದಾದರೆ, ಮಾರ್ಕನನ್ನು ಸಂಗಡ ಕರೆದುಕೊಂಡು ಬಾ, ಅವನು ನನಗೆ ಸೇವೆಯಲ್ಲಿ ಉಪಯುಕ್ತನಾಗಿದ್ದಾನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇನ್ನು ಒಂದು ಪೇತ್ರ ಐದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನನ್ನ ಮಗನಾದ ಮಾರ್ಕನು ಸಹ ವಂದನೆ ಹೇಳುತ್ತಾನೆ ಎಂಬುದಾಗಿ ಪೇತ್ರನು ತಿಳಿಸುವವನಾಗಿದ್ದಾನೆ. ಈ ವಾಕ್ಯದಿಂದ ಮಾರ್ಕನು ಪೇತ್ರನ ಜೊತೆಯಲ್ಲಿ ಅತ್ಯಂತ ಉತ್ತಮವಾದಂಥ ಸಂಬಂಧವನ್ನು ಹೊಂದಿದವನಾಗಿದ್ದು, ಪೇತ್ರನು ಯೇಸುವಿನ ಶಿಷ್ಯನಾಗಿದ್ದು, ಕ್ರಿಸ್ತನು ಮಾಡಿದ ಎಲ್ಲ ಸೇವೆ ಕಾರ್ಯಗಳನ್ನು ಮಾರ್ಕನ ಜೊತೆಯಲ್ಲಿ ಹಂಚಿಕೊಂಡು ಮಾರ್ಕನು ಪವಿತ್ರಾತ್ಮ ಭರಿತನಾಗಿ ಈ ಸುವಾರ್ತೆ ಪುಸ್ತಕವನ್ನು ಬರೆದು ಈ ಲೋಕಕ್ಕೆ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ದೇವಕುಮಾರನಾದ ಯೇಸು ಕ್ರಿಸ್ತನ ವಿಷಯವಾದ ಸುವಾರ್ತೆಯ ಆರಂಭವೂ ಎಂಬುದಾಗಿ ಆರಂಭಿಸುವವನಾಗಿದ್ದಾನೆ. ಸತ್ಯವೇದದಲ್ಲಿ ನಾಲ್ಕು ಸುವಾರ್ತೆ ಪುಸ್ತಕಗಳಿದ್ದು ಅದರಲ್ಲಿ ಅತ್ಯಂತ ಚಿಕ್ಕದಾದಂಥ ಸುವಾರ್ತೆಯ ಪುಸ್ತಕ ಅದು ಮಾರ್ಕನು ಬರೆದ ಸುವಾರ್ತೆಯ ಪುಸ್ತಕವಾಗಿದೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಕ್ರಿಸ್ತನನ್ನ ರಾಜನಂತೆಯೂ, ಲೂಕನು ಬರೆದ ಸುವಾರ್ತೆಯ ಪುಸ್ತಕದಲ್ಲಿ ಕ್ರಿಸ್ತನನ್ನ ಮನುಷ್ಯಕುಮಾರನಂತೆಯೂ, ಯೋಹಾನನು ಬರೆದ ಸುವಾರ್ತೆಯ ಪುಸ್ತಕದಲ್ಲಿ ಕ್ರಿಸ್ತನನ್ನ ದೇವಕುಮಾರನಂತೆಯೂ, ಆದರೆ ಮಾರ್ಕನು ಬರೆದ ಸುವಾರ್ತೆ ಪುಸ್ತಕದಲ್ಲಿ ಕ್ರಿಸ್ತನನ್ನ ಸೇವಕನಂತೆ ಪರಿಚಯಿಸುವವನಾಗಿದ್ದಾನೆ. ಯಾಕೆಂದರೆ ಮಾರ್ಕನು ಈ ಪುಸ್ತಕವನ್ನು ರೋಮ್ ಅನ್ಯ ಜನರಿಂದ ಕೂಡಿದ ಸ್ಥಳವಾಗಿರುವುದರಿಂದ ರೋಮ್ನಲ್ಲಿ ಸೇವಕರ ಕೆಲಸಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುವವರಾಗಿದ್ದರು. ಆದುದರಿಂದ ಕ್ರಿಸ್ತನ ವಂಶಾವಳಿಯ ಬಗ್ಗೆ ತಿಳಿಸದೆ ನೇರವಾಗಿ ಕ್ರಿಸ್ತನ ಸೇವೆ ಮತ್ತು ಆತನ ಸುವಾರ್ತೆಯ ಕಾರ್ಯಗಳ ಬಗ್ಗೆ ತಿಳಿಸುವವನಾಗಿದ್ದಾನೆ. ಹೀಗೆ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದರಿಂದ ಎಂಟರ ತನಕ ನಾವು ಓದುವುದಾದರೆ ಸ್ನಾನಿಕನಾದಂಥ ಯೋಹಾನನ ಬಗ್ಗೆ ಪರಿಚಯವನ್ನು ನೀಡುವವನಾಗಿದ್ದಾನೆ. ಸ್ನಾನಿಕನಾದ ಯೋಹಾನನು ಕ್ರಿಸ್ತನೇ ಆ ರಕ್ಷಣೆಯ ಮಾರ್ಗವಾಗಿರುವುದರಿಂದ ಕ್ರಿಸ್ತನ ಮೊದಲನೇ ಬರೋಣಕ್ಕೆ ದಾರಿಯನ್ನು ಸಿದ್ಧ ಮಾಡುವಂತೆ ತನ್ನ ಬಟ್ಟೆ, ಆಹಾರ ಪದ್ಧತಿಯ ಮೂಲಕವಾಗಿ ಜನರ ಗಮನವನ್ನು ಸೆಳೆಯುವುದರ ಮೂಲಕವಾಗಿ ಆಗಿನ ಕಾಲದಲ್ಲಿ ಯಾಜಕರು ಲೇವಿಯರಿಗಿಂತ ವಿಭಿನ್ನವಾಗಿದ್ದು ಹಳೆಯ ಒಡಂಬಡಿಕೆಯಲ್ಲಿ ದೂತನು ಬರುತ್ತಾನೆ ಎಂಬುದಾಗಿ ಪ್ರವಾದನೆಯಲ್ಲಿ ಮುಂತಿಳಿಸಲ್ಪಟ್ಟ ಆ ವ್ಯಕ್ತಿ ಸ್ನಾನಿಕನಾದ ಯೋಹಾನನಾಗಿದ್ದು, ಜನರು ಮನ ತಿರುಗುವಂತೆ ಎಲಿಯನ ಆತ್ಮದಿಂದಲೂ ಬಲದಿಂದಲೂ ಬಂದು ಕ್ರಿಸ್ತನೇ ನಿಜವಾದಂಥ ಮೆಸ್ಸಾಯನು ಎಂದು ತೋರಿಸುವ ಮೂಲಕವಾಗಿ ಲೋಕದ ಪಾಪವನ್ನು ನಿವಾರಣೆ ಮಾಡುವ ಯಜ್ಞಕ್ಕೆ ಕುಯ್ಯಲ್ಪಟ್ಟ ದೇವರ ಕುರಿಮರಿ ಎಂದು ಕ್ರಿಸ್ತನನ್ನು ಎತ್ತಿ ತೋರಿಸುವ ಮೂಲಕ ಪಾಪದ ಪರಿಹಾರಕ್ಕಾಗಿ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ ಎಂದು ಸಾರಿ ಹೇಳುವ ಅಡವಿಯ ಶಬ್ದವೇ ಸ್ನಾನಿಕನಾದ ಯೋಹಾನನಾಗಿದ್ದಾನೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರರ ತನಕ ನಾವು ಓದುವುದಾದರೆ, ಸ್ನಾನಿಕನಾದ ಯೋಹಾನನಿಂದ ಕ್ರಿಸ್ತನು ದೀಕ್ಷಾಸ್ನಾನ ಮಾಡಿಸಿಕೊಂಡು ನೀರಿನಿಂದ ಮೇಲೆ ಬರುವಾಗ ಪರಲೋಕದಿಂದ ತಂದೆಯಾದಂಥ ದೇವರು, ನೀನು ಪ್ರಿಯನಾಗಿರುವ ನನ್ನ ಮಗನು ಎಂದು ಆಕಾಶವಾಣಿ ಆಯಿತು ಮತ್ತು ದೇವರಾತ್ಮನು ಪಾರಿವಾಳ ರೂಪದಲ್ಲಿ ಇಳಿದು ಬಂದನು. ಈ ವಾಕ್ಯದ ಮೂಲಕವಾಗಿ ಮೂರು ಜನರು ಒಂದಾಗಿರುವ ದೈವತ್ವವನ್ನು ನಾವು ನೋಡಬಹುದಾಗಿದೆ. ಹೀಗೆ ಯೇಸು ಸ್ವಾಮಿ ದೀಕ್ಷಾಸ್ನಾನ ಹೊಂದಿದ ನಂತರ ಪವಿತ್ರಾತ್ಮ ಪ್ರೇರಿತನಾಗಿ ಅಡವಿಗೆ ಹೋದನು. ಆತನು ನಲವತ್ತು ದಿವಸ ಅಡವಿಯಲ್ಲಿ ಮೃಗಗಳೊಂದಿಗೆ ಇದ್ದು ಸೈತಾನನಿಂದ ಶೋಧಿಸಲ್ಪಟ್ಟವನಾದನು ಮತ್ತು ದೇವದೂತರು ಅವನಿಗೆ ಉಪಚಾರ ಮಾಡಿದರು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಹೀಗೆ ಕ್ರಿಸ್ತನು ಸೈತಾನನ ಶೋಧನೆಯನ್ನು ಜಯಿಸಿದ ನಂತರ ಆತನ ಸುವಾರ್ತೆ ಸೇವೆಯ ಬಲವನ್ನು ನಾವು ನೋಡುವುದಾದರೆ, ಸ್ನಾನಿಕನಾದ ಯೋಹಾನನ ನಂತರ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೈದನೇ ವಚನವನ್ನು ನಾವು ಓದುವುದಾದರೆ, ಗಲೀಲೆಯ ಸೀಮೆಗೆ ಬಂದು ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನ ನಂಬಿರಿ ಎಂದು ದೇವರ ಸುವಾರ್ತೆಯನ್ನು ಸಾರಿ ಹೇಳಿದನು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ಕಾಲ ಪರಿಪೂರ್ಣವಾಯಿತು ಎಂದರೆ ಯೇಸು ಸ್ವಾಮಿ ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನಾರರಿಂದ ಹತ್ತೊಂಬತ್ತರ ತನಕ ನಾವು ಓದುವುದಾದರೆ, ಕರ್ತನ ಆತ್ಮವು ನನ್ನ ಮೇಲೆ ಅದೆ, ಆತನು ನನ್ನನ್ನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದಂತೆ ಕ್ರಿಸ್ತನು ದೀಕ್ಷಾಸ್ನಾನ ಹೊಂದಿ ನಂತರ ಆತನ ಸೇವೆಗೆ ಅಭಿಷೇಕಿಸಲ್ಪಟ್ಟ ವಿಷಯವನ್ನ ಹಳೆಯ ಒಡಂಬಡಿಕೆಯಲ್ಲಿ ದಾನಿಯೇಲನ ಪುಸ್ತಕ ಒಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೇಳನೇ ವಚನದವರೆಗೆ ತಿಳಿಸಲ್ಪಟ್ಟಿರುವ ಎಪ್ಪತ್ತು ವಾರಗಳ ಕಾಲಪ್ರವಾದನೆಯಲ್ಲಿ ಕ್ರಿಸ್ತನು ಅಂದರೆ ಅಭಿಷೇಕಿಸಲ್ಪಟ್ಟವನು ಅನ್ನುವ ಅರ್ಥವಾಗಿದ್ದು, ಕ್ರಿಸ್ತನು ದೀಕ್ಷಾಸ್ನಾನದಲ್ಲಿ ಅಭಿಷೇಕಿಸಲ್ಪಟ್ಟು ಸೇವೆ ಮಾಡಿ ನಂತರ ಆತನು ಛೇದಿಸಲ್ಪಡುವನು, ಅಂದರೆ ಶಿಲುಬೆಗೆ ಹಾಕಲ್ಪಡುವನು ಎಂದು ತಿಳಿಸಿದ ಪ್ರವಾದನೆ ಸರಿಯಾಗಿ ನೆರವೇರುವಂತೆ ಕ್ರಿಸ್ತನು ಕಾಲ ಪರಿಪೂರ್ಣವಾಯಿತು ಎಂದು ತಿಳಿಸುವವನಾಗಿದ್ದಾನೆ. ದೇವರ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದರೆ ನಾವು ಸುವಾರ್ತೆಯನ್ನು ನಂಬಿ ಮನ ತಿರುಗಿ ದೀಕ್ಷಾಸ್ನಾನವನ್ನು ಪಡೆದುಕೊಂಡು ಯೇಸು ಸ್ವಾಮಿಯನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡರೆ ಪರಲೋಕ ರಾಜ್ಯ ನಮ್ಮ ಹೃದಯದಲ್ಲಿ ಉದಯವಾಗುವಂತಾಗಿದೆ. ಆದುದರಿಂದಲೇ ಪರಲೋಕ ರಾಜ್ಯ ಸಮೀಪವಾಗಿದೆ, ಮನ ತಿರುಗಿರಿ ಎಂದು ಕ್ರಿಸ್ತನು ಸಾರಿದ ಸುವಾರ್ತೆಯನ್ನು ಇಂದು ಈ ಕೊನೆ ಕಾಲದಲ್ಲಿ ಪರಲೋಕ ರಾಜ್ಯ ಸಮೀಪವಾಗಿರುವುದರಿಂದ ಸ್ನಾನಿಕನಾದ ಯೋಹಾನನ ರೀತಿಯಲ್ಲಿ ಎಲಿಯನ ಆತ್ಮದಿಂದಲೂ ಬಲದಿಂದಲೂ ನಿತ್ಯವಾದ ಸುವಾರ್ತೆಯನ್ನು ಸಾರಿ ಕ್ರಿಸ್ತನ ಎರಡನೇ ಬರೋಣವನ್ನು ತ್ವರಿತಗೊಳಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.